ಮೆಕಾಲೆ ಅಂದ್ರೆ ಮೋದಿ ಅವ್ರಿಗೆ ಯಾಕೆ ಭಯ? ಮೆಕಾಲೆ ಶಿಕ್ಷಣ ನೀತಿಯಿಂದಲೇ ಅಷ್ಟೋ ಇಷ್ಟೋ ಶಿಕ್ಷಣ ಪಡೆದಂತ ಮೋದಿ ಸಾಹೇಬ್ರು ಸಿ ಎಂ ಆದ್ರು, ಪಿ ಎಂ ಕೂಡ ಆದ್ರು, ದೇಶ ವಿದೇಶ ಸುತ್ತಾಡಿದ್ರು, ಟೆಲಿಪ್ರಾಂಪ್ಟರ್ ನೋಡ್ಕೊಂಡು ಭಾಷಣ ಕೊಟ್ಟೋಷ್ಟಂತೂ ಬೆಳೆದ್ರು. ಇಷ್ಟು ಬೆಳೆದ ಮೇಲೂ ಮೆಕಾಲೆ ಅವರ ಗುಲಾಮ್ಗಿರಿ ಮನಸ್ಥಿತಿಯಿಂದ ಭಾರತವನ್ನ ಮುಕ್ತಗೊಳಿಸಿ ಅಂತ ಮೊನ್ಮೊನ್ನೆ ಕರೆ ಕೊಟ್ಟಿದ್ದಾರೆ. ಎಂಥ ವಿಪರ್ಯಾಸ ನೋಡಿ. ಅಲ್ಲ ಮೋದಿಜಿಯವರೇ, ಈ ಮಾತು ನಿಮ್ಮ ಎದೆಯಿಂದ ಬಂದಿಲ್ಲ ಅಂತ ನಮಗ್ ಕೂಡ ಗೊತ್ತು. ಹೀಗೆ ಹೇಳು ಅಂತ ಯಾರು ನಿಮ್ಗೆ ಹೇಳ್ಕೊಟ್ರು ಅಂತಾನೂ ಗೊತ್ತು ಬಿಡಿ. ಏನ್ ವ್ಯತ್ಯಾಸ ಅಂತಂದ್ರೆ ಗೊತ್ತಿರೋರು ಮಾತಾಡಲ್ಲ, ನಾವು ಮಾತಾಡ್ತೀವಿ. ಏನಿವೆ ಈ ಬಗ್ಗೆ ಮಾತಾಡೋಣ ಒಂದಷ್ಟು ಬನ್ನಿ. ನಾನು ಸುರಭಿ ರೇಣುಕಾಂಬಿಕೆ, Peepal TVಯಿಂದ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮೋದಿಜಿಯವರಿಗೆ ನಾವು ಕೇಳೋದು ಕೆಲವೊಂದು ಪ್ರಶ್ನೆಗಳಿದೆ. ಕನಿಷ್ಠ ನಿಮ್ಗಾದ್ರೂ ಒಂಚೂರು ನಿಯತ್ತಾದ್ರೂ ಇರಬಾರ್ದಾಗಿತ್ತ? At least common sense. ಹೇಳಿ ಕೇಳಿ ನೀವು ಕೂಡ ಶೂದ್ರ ಅಂತ ಗುರುತಿಸ್ಕೊಂಡಿರೋ ಗಾಣಿಗ ಸಮುದಾಯದವರು ಅಲ್ವಾ? ನಿಮ್ಮ ಸಮುದಾಯ ಇವತ್ತು ಶಿಕ್ಷಣ ಪಡೆಯುತ್ತಿರೋದು ಮೆಕಾಲೆಯ ನೀತಿಯಿಂದಲೇ ತಾನೆ. ನೀವಿವತ್ತು ಘನತೆವೆತ್ತಂತ ಭಾರತದ ಪ್ರಧಾನಿ ಆಗಿರೋದು ಕೂಡ ಮೆಕಾಲೆ ರೂಪಿಸಿದ ಶಿಕ್ಷಣ ನೀತಿಯಿಂದಲೇ ಅಲ್ವಾ? ಸಪೋಸ್ ಹಿಂದಿನ ಕಾಲದಂತೆ ಗುರುಕುಲ ಪದ್ಧತಿ ಜಾರಿಯಲ್ಲಿದ್ದಿದ್ರೆ ಇವತ್ತು ನೀವು ಪುರೋಹಿತರ ಪೂಜೆಗೆ ಹೋಮಕ್ಕೆ ಎಣ್ಣೆ ಸಪ್ಲೈ ಮಾಡಿಕೊಂಡು ಅವ್ರು ಬಿಸಾಕೋ ಚಿಲ್ಲರೆ ಕಾಸನ್ನ ಆಯ್ಕೊಂಡು ಕೂತಿರ್ಬೇಕಾಗಿತ್ತು. ಗೋವು ಪವಿತ್ರ ಅಂತ ನಿಮ್ಮ ಎಣ್ಣೆಗಾಣಕ್ಕೆ ಗೋವುಗಳಿಲ್ಲದೆ ನೀವೇ ಗಾಣದ ನೊಗಕ್ಕೆ ಭುಜ ಕೊಟ್ಟು ಗಿರ್ಗಿರ ಅಂತ ತಿರುಗ್ತಿರ್ಬೇಕಾಗಿತ್ತು. ನಿಮಗೆ ಗಾಣದ ನೊಗವೇ ವಿಮಾನ, ನಿಂತ ಜಾಗದಲ್ಲೇ ಗಿರ್ಗಿಟ್ಲಿ ಹೊಡೆಯೋದೇ ದೇಶ ವಿದೇಶ ಪ್ರವಾಸ ಆಗಿರ್ತಿತ್ತು. ಮುಖ ಹಿಂಗ್ ಮಾಡ್ಕೊಂಡು ತಿಣುಕಿ ತಿಣುಕಿ ಹೇಳೋಕ್ಕೂ ಮೊದಲು ಸ್ವಲ್ಪ ಕಾಮನ್ ಸೆನ್ಸ್ ಇಂದ ಯೋಚಿಸಬಾರ್ದಾಗಿತ್ತ ಮೋದಿಜಿಯವರೇ? ನಿಮಗೆ ಕುವೆಂಪು ಅವ್ರು ಗೊತ್ತಿರ್ಬೇಕು, ಅವರು ಒಂದ್ ಮಾತು ಹೇಳಿದ್ರು, ಬ್ರಿಟಿಷರು ಭಾರತಕ್ಕೆ ಬರ್ದೇ ಹೋಗಿದ್ದಿದ್ರೆ ನಾನು ಯಾರಾದ್ರೂ ಪುರೋಹಿತರ ಮನೆಯಲ್ಲಿ ಸಗಣಿ ಬಾಚ್ತಿದ್ದೆ ಅಂತ. ಹೌದು ಮೋದಿಜಿಯವರೇ, ಈ ಬ್ರಿಟಿಷರು ಭಾರತಕ್ಕೆ ಬರ್ದೇ ಹೋಗಿದ್ದಿದ್ರೆ ನೀವು ಕೂಡ ಯಾರೋ ಪುರೋಹಿತರ ಮನೆಯಲ್ಲಿ ಸಗಣಿ ಬಾಚ್ಬೇಕಾಗಿತ್ತಿತ್ತು. ಆರ್ ಎಸ್ ಎಸ್ ನಿಮ್ ತಲೆಗೆ ತುಂಬಿದ ನಂಜಿನ ಕಾರಣದಿಂದಾಗ್ಲೇ ಇವತ್ತು ನಿಮಗೆ ಕಾಮನ್ ಸೆನ್ಸ್ ಅನ್ನೋ ಕಾಮನ್ ಸೆನ್ಸ್ ಇಲ್ಲದೆ ಆಗಿರೋದು. ಮೆಕಾಲೆ ಈ ಭಾರತದ ಶೋಷಿತರಿಗೆ, ಶೂದ್ರರಿಗೆ ಅದೆಂಥ ಗ್ರೇಟ್ ಕಾಂಟ್ರಿಬ್ಯೂಷನ್ಸ್ ಮಾಡಿದ್ದಾರೆ ಅಂತ ಪುರಾವೆಗಳ ಸಮೇತ ಹೇಳ್ತೀನಿ ಕೇಳಿ. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಬ್ರಿಟಿಷ್ ಸಂಸತ್ ಸದಸ್ಯ, ಲೇಖಕ ಮತ್ತು ಇತಿಹಾಸಕಾರರಾದಂಥ Lord Thomas Babington Macaulay, T B Macaulay ಅಂತ ಏನ್ ಕರಿತೀವಿ ಶಾರ್ಟ್ ಆಗಿ, ಅವರು ಶೋಷಿತರಿಗೂ ಶಿಕ್ಷಣ ಇರಬೇಕು ಅನ್ನೋ ಒಂದು ನೀತಿಯನ್ನ ಜಾರಿಗೆ ತಂದ್ರು. ಅದು ಅಂದಿನ ಮನುವಾದಿಗಳ ಸಂಪ್ರದಾಯಪರ ಮೇಲ್ಜಾತಿಗ ಮೇಲ್ಜಾತಿಗರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಯಾಕಂದ್ರೆ ಮೇಲ್ಜಾತಿಗರು ಸಂಪ್ರದಾಯ ಪರರು ಪಿತ್ರಾರ್ಜಿತ ಆಸ್ತಿ ಅಂತ ಅನ್ಕೊಂಡಿದ್ದಂತಹ ಶಿಕ್ಷಣ ಮತ್ತು ಜ್ಞಾನವನ್ನ ಕೆಳಜಾತಿಯವರು ಪಡಿತಾರೆ ಅಂತ ಗೊತ್ತಾದಾಗ ಅಂದಿನ ಮನುಸ್ಮೃತಿ ಆಧಾರಿತ ವರ್ಗಗಳು ಇದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗೇ ಇರಲಿಲ್ಲ. ಮೆಕಾಲೆ ತನ್ನ ಮಿನಿಟ್ ಆಫ್ ಇಂಡಿಯನ್ ಎಜುಕೇಶನ್ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಬರೆದಂತಹ ಮಿನಿಟ್ ಆಫ್ ಇಂಡಿಯನ್ ಎಜುಕೇಶನ್ ಮೂಲಕ ಈ ಎಲ್ಲಾ ವರ್ಗಗಳಿಗೂ ಶಿಕ್ಷಣದ ಹಕ್ಕನ್ನ ನೀಡಿದ್ರು. ನಾ ಏನ್ ಮಾತಾಡ್ತಿದ್ದೀನೋ ಅದಕ್ಕೆ ಆಧಾರಗಳಿವೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ ಮೋದಿಯವರೇ. ಮೊದಲನೇದಾಗಿ ಆಧಾರ ಒಂದು, ಹೆಚ್ ಶಾರ್ಪ್ನ Selections of Education Records Government of India ಇದರಲ್ಲಿ ಮೆನ್ಷನ್ ಆಗಿದೆ. ಶೂದ್ರ ಅಸ್ಪೃಶ್ಯರಿಗೆ ವಿದ್ಯೆ ಕೊಡೋದು ಧರ್ಮದ ವಿರುದ್ಧ, ಕೆಳಜಾತಿಯವರಿಗೆ ಪವಿತ್ರ ವಿದ್ಯೆಯ ಹಕ್ಕಿಲ್ಲ, ಅವರಿಗೆ ಇಂಗ್ಲಿಷ್ ಕಲಿಸಿದ್ರೆ ಜಾತಿ ನಿಯಮ ಕುಸಿದು ಹೋಗುತ್ತೆ. ಇದೆಲ್ಲ ನಾನ್ ಹೇಳ್ತಿರೋದಲ್ಲ, ಬ್ರಿಟಿಷ್ ಸರ್ಕಾರಕ್ಕೆ ಸಲ್ಲಿಸಿದಂತಹ ಸಂಪ್ರದಾಯ ಪರರ ಮನವಿಗಳಲ್ಲಿ ಇಂತಹ ವಾಕ್ಯಗಳು ಮೆನ್ಷನ್ ಆಗಿವೆ, I mean ದಾಖಲಾಗಿವೆ. ಇದರ ಆಧಾರವನ್ನ ನೀವು ಬೆಂಗಾಲ್ ಹುರ್ಕರು ಆರ್ಕೈವ್ಸ್ನಲ್ಲಿ ಮತ್ತು ಚಾರ್ಲ್ಸ್ ಟ್ರೆವಿಲಿಯನ್ ಪೇಪರ್ಸ್ ಬ್ರಿಟಿಷ್ ಲೈಬ್ರರಿಯಲ್ಲಿ ಕೂಡ ನೋಡ್ಬೋದು. ಇದಷ್ಟೇ ಅಲ್ಲ, ಇಂಗ್ಲಿಷ್ ಶಾಲೆಗಳಲ್ಲಿ ಕೆಳಜಾತಿ ವರ್ಗದ ಬಾಲಕರನ್ನ ಸೇರಿಸಿಕೊಳ್ಳೋದು ಮೇಲ್ಜಾತಿಗರಲ್ಲಿ ಭಾರಿ ಆತಂಕ ಸೃಷ್ಟಿಸಿದೆ. ಇದು ಸಾಮಾಜಿಕ ಹಿರಿಮೆಗೆ ಧಕ್ಕೆಯಾಗುತ್ತೆ. ಮೇಲ್ಜಾತಿಗರು ಕೋಪಗೊಂಡರು ಅನ್ನುವಂತಹ ಆಕ್ರೋಶದ ನುಡಿಗಳು ಮಿಷನರಿಗಳ ವರದಿಗಳಲ್ಲಿ ದಾಖಲಾಗಿವೆ. ಇದಕ್ಕೆ ಆಧಾರವಾಗಿ ನೀವು ಮದ್ರಾಸ್ ಮಿಷನರಿ ಸೊಸೈಟಿ ರಿಪೋರ್ಟ್ ಮತ್ತೆ ಕ್ಯಾಲ್ಕಟಾ ಕ್ರಿಶ್ಚಿಯನ್ ಟ್ರ್ಯಾಕ್ಟ್ ಸೊಸೈಟಿ ರಿಪೋರ್ಟ್ನಲ್ಲಿ ನೋಡ್ಬೋದು. ಸಂಸ್ಕೃತಿ ಮತ್ತು ಶಾಸ್ತ್ರ ನಾಶಗೊಳ್ಳುತ್ತೆ, ಸಂಸ್ಕೃತ ಪರ್ಷಿಯನ್ ವಿದ್ಯೆ ನಾಶವಾಗುತ್ತೆ. ಇದು ಮನುಸ್ಮೃತಿ ಆಧಾರಿತ ಸಾಮಾಜಿಕ ಕ್ರಮಕ್ಕೆ ಧಕ್ಕೆ ತರುವಂಥದ್ದು ಅಂತ ಧರ್ಮ ಸಭೆಗಳ ಅಭಿಯಾನದಲ್ಲಿ ಅಂದಿನ ಪ್ರಮುಖ ಸಂಪ್ರದಾಯ ಪರ ಸಂಘಟನೆ ರಾಧಾಕಾಂತ ದೇವನ ಹಿಂದೂ ಧರ್ಮಸಭಾ ಮೆಕಾಲೆಯ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದ್ರು. ಬಹಳಷ್ಟು ಆಕ್ರೋಶನ ಹೊರಗಡೆ ಹಾಕಿತ್ತು ಆ ಸಂಘಟನೆ. ಇದಕ್ಕೆ ಆಧಾರವಾಗಿ ನೀವು Radhakanta Deb's petition to government ಸಾವಿರದ ಎಂಟುನೂರ ಮೂವತ್ತೈದರಿಂದ ಮೂವತ್ತೇಳು ಇದನ್ನ ಗಮನಿಸಬಹುದು. ಇಂಥ ಅನೇಕ ಆಕ್ರೋಶ ಘಟನೆಗಳನ್ನ ನೋಡಿ ಬ್ರಿಟಿಷ್ ಅಧಿಕಾರಿ ಲಾರ್ಡ್ ಬೆಂಟಿಂಗ್ ತಮ್ಮ ಪತ್ರ ವ್ಯವಹಾರಗಳಲ್ಲಿ ಹೀಗೆ ಬರೀತಾರೆ: ಮೆಕಾಲೆಯ ಯೋಜನೆಗೆ ಮೇಲುಜಾತಿಯ ಹಿಂದೂಗಳು ತೀವ್ರ ವಿರೋಧ ತೋರಿಸ್ತಾ ಇದ್ದಾರೆ, ಅವರಿಗೆ ಪರಂಪರೆಯ ಜ್ಞಾನ ಹಕ್ಕು ಕುಸಿತಾ ಇದೆ ಅನ್ನೋ ಭಯ ಸ್ಪಷ್ಟವಾಗಿದೆ ಅಂತ ಮೆನ್ಷನ್ ಮಾಡ್ತಾರೆ. ಇದಕ್ಕೆ ಆಧಾರ ನೀವು Bentinck papers India office records ಅನ್ನ ನೋಡ್ಬೋದು. ಮೆಕಾಲೆ ಬೆಂಟಿಂಕ್ ಶಿಕ್ಷಣ ನೀತಿಯಿಂದ ಭಾರತದಲ್ಲಿ ಎಂತೆಂಥ ಬದಲಾವಣೆ ಆದ್ವು ಗೊತ್ತಾ? ಮೊದಲನೇ ಬಾರಿಗೆ ಕೆಳವರ್ಗ, ಅಸ್ಪೃಶ್ಯರು, ಬಡವರು, ಶೋಷಿತರ ಮಕ್ಕಳು ಕೂಡ ಬ್ರಿಟಿಷ್ ಸರ್ಕಾರಿ ಶಾಲೆಗಳಿಗೆ ಪ್ರವೇಶ ಪಡೆದದ್ದು ದಾಖಲಾಗುತ್ತೆ.
ಇದಕ್ಕೂ ಕೂಡ ಸೈಟೇಷನ್ಸ್ ನೀವು Adams educational reports Bengal eighteen thirty five thirty eight ಅದನ್ನ ನೀವು ಗಮನಿಸಬಹುದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವತಃ ಬ್ರಿಟಿಷ್ ಸರ್ಕಾರದ ಇಂಗ್ಲಿಷ್ ಶಿಕ್ಷಣದಿಂದಲೇ ಅಧ್ಯಯನ ಮಾಡಿ ಜಾತ್ಯತೀತ ಆಧುನಿಕ ಜ್ಞಾನವನ್ನ ಪಡೆದಂಥವ್ರು. ಅವರ ಹಲವಾರು ಭಾಷಣಗಳಲ್ಲಿ ಮೆಕಾಲೆಯ ಶಿಕ್ಷಣ ನೀತಿಯನ್ನ ಸಾಮಾಜಿಕ ಸಮಾನತೆಯ ದಾರಿಯ ಆರಂಭ ಅಂತ ಪರಿಗಣಿಸಿರುವಂತಹ ಉಲ್ಲೇಖಗಳು ಕಂಡುಬರುತ್ತೆ. ಹೀಗಿರುವಾಗ ಉಂಡ ತಟ್ಟೆಗೆ ಉಚ್ಚೆ ಹೊಯ್ಯುವ ಮನಸ್ಥಿತಿ ನಿಮಗೆ ಯಾಕೆ ಬಂತು ಸ್ವಾಮಿ? ಶಿಕ್ಷಣ ಪ್ರಶ್ನಿಸೋದನ್ನ, ಅನುಮಾನಿಸೋದನ್ನ ಕಲಿಸುತ್ತೆ, ಋಷಿ ಮೂಲವನ್ನ ಕೆದಕುತ್ತೆ, ನದಿ ಮೂಲವನ್ನ ಹುಡುಕುತ್ತೆ. ಮೇಲೆ ಹೇಳಿದಂತೆ ನಿಮ್ಮ ಪರ್ಷಿಯನ್ ಮೂಲದ ಸಂಸ್ಕೃತ ವಿದ್ಯೆ ನಾಶ ಆಗುತ್ತೆ ನಿಜ. ಅದೇ ಆಗಿರೋದು ಈಗ. ಶಿಕ್ಷಣ, ಇಂಗ್ಲಿಷ್ ಶಿಕ್ಷಣ ಇಲ್ಲಿನ ದಲಿತರಿಗೆ ಬೆಳಕು ಕೊಡ್ತು, ಇಂಗ್ಲಿಷ್ ಶಿಕ್ಷಣ ಇಲ್ಲಿನ ಶೋಷಿತರಿಗೆ ದಾರಿದೀಪವಾಯಿತು. ಭಾರತದಂತಹ ಜಾತಿ ಕೂಪದ ದೇಶಕ್ಕೆ Baba Saheb doctor B R Ambedkar ಅವರಂತ ಜ್ಞಾನ ಜ್ಯೋತಿಯನ್ನ ಕೊಟ್ಟಿದ್ದು ಕೂಡ ಇದೇ ಇಂಗ್ಲಿಷ್ ಶಿಕ್ಷಣ ಅಥವಾ ಮೆಕಾಲೆಯ ಕೊಡುಗೆ ಅಂತ ಹೇಳ್ಬೋದು. ಅದರಿಂದಲೇ ಬಾಬಾ ಸಾಹೇಬ್ರು ಭಾರತವನ್ನ ಅರ್ಥ ಮಾಡಿಕೊಂಡಿದ್ದು, ಇಲ್ಲಿನ ಜಾತಿ ವ್ಯವಸ್ಥೆಯನ್ನ ಟೀಕಿಸಲು ಸಾಧ್ಯ ಆಗಿದ್ದು, ಪ್ರಶ್ನಿಸಲು ಸಾಧ್ಯವಾಗಿದ್ದು. ತಮ್ಮ ಅಪಾರ ಜ್ಞಾನದಿಂದ ಈ ದೇಶದ ಜಾತಿ ವ್ಯವಸ್ಥೆಗೆ ಸಂವಿಧಾನ ಎನ್ನುವಂತಹ ಮುಲಾಮನ್ನ ಲೇಪಿಸಿದ್ರು. ಅದರ ಮೂಲಕವೇ ಕೆ ಆರ್ ನಾರಾಯಣನ್ ಎಂಬ ಒಬ್ಬ ದಲಿತ ರಾಷ್ಟ್ರಪತಿ ಆಗಿದ್ದು, ಅದರ ಮೂಲಕವೇ ಶ್ರೀಮತಿ ಇಂದಿರಾ ಗಾಂಧಿ ಎಂಬ ಮಹಿಳೆ ಕೂಡ ಪ್ರಧಾನಿಯಾಗಿದ್ದು, ಉಕ್ಕಿನ ಮಹಿಳೆ ಅಂತ ಹೆಸರು ಮಾಡಿದ್ದು. ಅದರ ಮೂಲಕವೇ ಉತ್ತರ ಪ್ರದೇಶದಂತಹ ಜಾತಿಗ್ರಸ್ತ ರಾಜ್ಯಕ್ಕೆ ಚಮ್ಮಾರ್ಕಿ ಬೇಟಿ ಬೆಹನ್ ಮಾಯಾವತಿ ಬರೋಬ್ಬರಿ ನಾಲ್ಕು ಬಾರಿ ಸಿಎಂ ಆಗಿದ್ದು, ಅದರ ಮೂಲಕವೇ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ದೇಶದ ಪುರಾತ ಪಕ್ಷವಾದಂತಹ ಕಾಂಗ್ರೆಸ್ನ ಅಧ್ಯಕ್ಷ ಆಗಿದ್ದು, ಅದರ ಮೂಲಕವೇ ಗಾಣದ ಮನೆಯಲ್ಲಿ ಕಳೆದು ಹೋಗಬೇಕಾಗಿದ್ದಂತಹ ನರೇಂದ್ರ ದಾಮೋದರ ಅನ್ನೋಂಥ ಒಬ್ಬ ಹುಡುಗ ರಾಜಕೀಯವಾಗಿ ಬೆಳೆದು ಅಬ್ಕಿ ಬಾರ್ ಮೋದಿ ಸರ್ಕಾರ ಅನ್ನೋ ಘೋಷಣೆ ಕೂಗೋದಕ್ಕೆ ಸಾಧ್ಯವಾಗಿತ್ತು. ಪಟ್ಟಿ ಬೆಳೀತಾ ಹೋಗುತ್ತೆ ಹೇಳ್ತಾ ಹೋದ್ರೆ. ಗುರುಕುಲ ಅನ್ನೋದು ಸನಾತನ ಗುಲಾಮಗಿರಿಯ ಪ್ರತೀಕ. ಅಲ್ಲಿ ಬ್ರಾಹ್ಮಣರು ಮಾತ್ರವೇ ಶಿಕ್ಷಣ ಪಡಿಬೇಕು, ಆ ಆ ಈ ಎ ಬಿ ಸಿ ಡಿಗಳು ಅವರ ಮಕ್ಕಳ ನಾಲಿಗೆಯ ಮೇಲೆ ಮಾತ್ರ ನಲ್ದಾಡ್ಬೇಕು, ನಮ್ಮ ನಾಲಿಗೆಯಿಂದ ಅವು ಹೊರಟ್ರೆ ಅದಕ್ಕೆ ಕಾದ ಸೀಸೆಯನ್ನು ಹೊಯ್ಬೇಕು ಅಂತ ಮನುಸ್ಮೃತಿ ಹೇಳುತ್ತೆ. ಭಾರತ ಇವತ್ತು ಬಾಹ್ಯಾಕಾಶ ವಿಜ್ಞಾನ, ರಾಕೆಟ್ ತಂತ್ರಜ್ಞಾನ, ಅಣುಬಾಂಬ್ ಸ್ವಾವಲಂಬನೆ, ಅಮೆರಿಕ ಮುಂತಾದ ದೇಶಗಳಿಗೆ ವಿಜ್ಞಾನಿಗಳನ್ನ, ಟೆಕ್ಕಿಗಳನ್ನ ಇಲ್ಲಿಂದ ಕಳಿಸೋಷ್ಟು ತಾಕತ್ತು ದಕ್ಕಿಸ್ಕೊಂಡಿರೋದು ಗುರುಕುಲ ಸಿಸ್ಟಮ್ನಿಂದ ಅಲ್ಲ, ಮೆಕಾಲೆ ನೀತಿಯಿಂದ. ಈ ಮೆಕಾಲೆ ನೀತಿಯು ಗುಲಾಮಗಿರಿಯನ್ನ ಕಲಿಸೋದಿಲ್ಲ, ತಲೆ ಎತ್ತಿ ನಡೆಯೋದನ್ನ ಕಲಿಸುತ್ತೆ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಮಾತುಗಳಲ್ಲಿ ಹೇಳಿದ್ದು, ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸಲೇಬೇಕು ಅಂತ. ಸೊ ನಮ್ಮಂಥವ್ರು ಗರ್ಜಿಸ್ತೀವಿ, ನೀವು ಗರ್ಜಿಸಿ ಸ್ವಾಮಿ, ಬೇಡ ಅಂದವ್ರು ಯಾರು? ಅದ್ ಬಿಟ್ಟು ನಿಮ್ ಸ್ವಂತ ಬುದ್ಧಿ ಬಿಟ್ಟು ಆರ್ ಎಸ್ ಎಸ್ ಪುಂಗಿದಕ್ಕೆಲ್ಲ ಕೋಲೆ ಬಸವಂತರ ನಿಮ್ ತಲೆ ಅಲ್ಲಾಡ್ಸ್ಕೊಂಡು ಯಾಕೆ ಈ ತರ ಬಿಹೇವ್ ಮಾಡ್ತಿದ್ದೀರೋ ನಿಜವಾಗ್ಲೂ ನಮಗಂತೂ ಗೊತ್ತಿಲ್ಲ. ಎನಿವೇ, ನಮಸ್ಕಾರ.